ಒಂದು ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲಲ್ಲಿ ಒಂದೂವರೆ ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆಲ್ಲ ಚೆನ್ನಾಗಿ ಕೂಡಿಸ್ಕೋಬೇಕು. ಫಸ್ಟಿಗೆ ನೀರು ಹಾಕ್ಕೋಬೇಡಿ, ಯಾಕೆಂದರೆ ತೆಂಗಿನಕಾಯಲ್ಲಿರೋ ಜಿಡ್ಡೆಲ್ಲ ಹಿಟ್ಟಲ್ಲಿ ಕಲಿಸ್ತಾ ಇರ್ಬೇಕಾದ್ರೆ ಹೊರಗೆ ಬಂದು ಸ್ವಲ್ಪ ಹಸಿ ಆದಂಗೆ ಆಗುತ್ತೆ. ನೋಡಿ, ಕಾಯೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಈ ಟೈಮಲ್ಲಿ ತಣ್ಣೀರು ಹಾಕ್ಕೊತಾ ಇದ್ದೀನಿ. ಒಂದು ಲೋಟದಲ್ಲಿ ಹಾಕ್ಕೊತಾ ಇದ್ದೀನಿ. ಸುಮಾರು ಒಂದು ನೂರು ನೂರೈವತ್ತು ಎಮ್ ಎಲ್ ನೀರು ಹಿಡಿಸುತ್ತೆ. ನಾನು ತೋರಿಸ್ತೀನಿ ಹದ. ಆ ಹದ ಬರೋ ತನಕ ನೀವು ಹಾಕ್ಕೋಬೇಕಾಗತ್ತೆ. ಸದ್ಯಕ್ಕೆ ಒಂದು ಲೋಟ ಹಾಕ್ಕೊಂಡಿದ್ದೀನಿ, ಮತ್ತೆ ಹಾಕ್ಕೊಂಡಿದ್ದೀನಿ ನೋಡಿ, ಎರಡು ಲೋಟ ನೀರು ಹಿಡಿಸಿದೆ. ನಾನು ತೋರಿಸಿದ್ದೀನಲ್ವ, ಈ ಹದಕ್ಕೆ ಬರಬೇಕು. ನೋಡ್ತಾ ಇದ್ದೀರಲ್ಲ, ನೀರಾಗಿ ಬರಬೇಕು, ಗಟ್ಟಿ ಕಲಿಸ್ಕೋಬಾರ್ದು ಇದು ಹಿಟ್ಟು. ಇದು ಸ್ಪೆಷಲ್ಲು, ತುಂಬ ಚೆನ್ನಾಗಿರುತ್ತೆ, ರುಚಿಯಲ್ಲಂತೂ ಅದ್ಭುತವಾಗಿರುತ್ತೆ. ಎರಡು ಲೋಟದಷ್ಟು ನೀರು ಖಾಲಿ ಆಯಿತು. ಇದನ್ನೇನು ಮತ್ತೆ ನೆನೆಸೋದು ಬೇಡ, ಏನು ಬೇಡ, ತಕ್ಷಣಕ್ಕೆ ಮಾಡ್ಕೊಂಬಿಡ್ಬೋದು. ನಾನು ಒಂದು ಹೆಂಚು ಗ್ಯಾಸ್ ಮೇಲಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒರೆಸ್ಬಿಟ್ಟಿದ್ದೀನಿ, ಮತ್ತೇನು ಎಣ್ಣೆ ಹಾಕ್ಕೊಳ್ಳೋದು ಬೇಡ. ಕಿತ್ತಳೆ ಹಣ್ಣಿನ ಗಾತ್ರದಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಫ್ಲೇಮನ್ನು ಸಿಮ್ಮಿಗೆ ಇಟ್ಕೊಂಡು ಸ್ವಲ್ಪ ಹೆಂಚು ಕಾಯ್ತಿದೆ ಅನ್ನಬೇಕಾದ್ರೆ ಈ ಥರ ನೀವು ತೊಟ್ಕೊತ ಬರಬೇಕು. ಅಪ್ಪಿತಪ್ಪಿನೂ ಬೆರಳನ್ನು ಹೆಂಚಿಗೆ ತೆಗಲಿಸ್ಕೋಬಾರ್ದು, ಟಚ್ ಮಾಡಬಾರ್ದು. ನೋಡಿ, ಈ ಥರ ಇಷ್ಟು ಆದಮೇಲೆ ತಣ್ಣೀರಲ್ಲಿ ಕೈ ಅದ್ಕೋಬೇಕು. ಎಣ್ಣೆ ಇಲ್ಲ, ಎಣ್ಣೆ ನಾವು ಇದಕ್ಕೆ ಬಳಸೋದೇ ಇಲ್ಲ. ಹೆಂಚಿಗಷ್ಟೇ ಒಂದು ಸ್ವಲ್ಪ ಎಣ್ಣೆ ನಾವು ಹಚ್ಚಿ ಒರೆಸ್ಬಿಟ್ಟಿರ್ತೀವಿ. ನೋಡಿ, ಹಿಂಗೆ ನಿಧಾನಕ್ಕೆ ತಣ್ಣೀರಲ್ಲಿ ಕೈ ಅದ್ಕೊಂಡು ಕೈ ಹಸಿ ಮಾಡಿಕೊಂಡು ತೊಟ್ಕೊಂತ ಬರಬೇಕು. ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಫ್ಲೇಮ್ ಮಾತ್ರ ಸಿಮ್ಮಿಗೆ ಇಟ್ಕೊಂಡಿರಿ. ನೋಡಿ, ಹೌದಾ, ಕಲರ್ ಚೇಂಜ್ ಆಗ್ತಾ ಇದೆ, ಕೈಗೆ ಅಂಟ್ಕೊತ ಇಲ್ಲ. ನೀರು ಮೇಲೂ ಹಚ್ಚಿದ್ದೀನಿ, ನೋಡ್ಕೊಂಡ್ರಲ್ವಾ. ಒಂದು ನಿಮಿಷ ಹಿಂಗೆ ಬಿಟ್ಟು ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ಥರ ತಿರುಗಿಸ್ಕೋಬೇಕು, ತಿರುವು ಹಾಕಬಾರ್ದು, ಒಂದೇ ಕಡೆ ಬೇಯಿಸೋದು ಇದು. ಇದೇ ಸ್ಪೆಷಲ್ಲು. ಮೇಲೆಲ್ಲ ಮೆತ್ತಗಿರುತ್ತೆ, ಕೆಳಗಡೆ ಭಾಗ ಗರಿ ಗರಿಯಾಗಿರುತ್ತೆ, ತುಂಬ ರುಚಿ ಇರುತ್ತೆ. ನಾವಂತೂ ಯಾವಾಗಲೂ ಇದನ್ನು ಮಾಡ್ಕೊತಾನೆ ಇರ್ತೀವಿ. ನೀವು ಯಾವ ಹೆಂಚಲ್ಲಾದರೂ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈಗ ರೆಡಿಯಾಗಿದೆ, ಕಲರ್ ಚೇಂಜ್ ಆಗಿದೆ, ರುಚಿ ರುಚಿಯಾಗಿ ಘಮ ಘಮ ಅಂತ ಇದೆ. ಇದಕ್ಕೆ ಮಾವಿನಕಾಯಿ ಚಟ್ನಿ, ತೆಂಗಿನಕಾಯಿ ಚಟ್ನಿ ಯಾವ್ದಾದ್ರು ಹಾಕ್ಕೊಂಡು ತಿನ್ಬೋದು. ಹಂಗೆ ತಿನ್ನೋಕ್ಕಂತೂ ತುಂಬ ಸೂಪರಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಜೀರಿಗೆ ತೆಂಗಿನಕಾಯಿ ಎಲ್ಲ ಹೆಂಗೆ ಕಾಣಿಸ್ತಾ ಇದೆ ನೋಡಿ. ಐದೇ ನಿಮಿಷದಲ್ಲಿ ನಿಮಗೆ ಬೆಳಗಿನ ತಿಂಡಿ ರೆಡಿ ಆಗಿಬಿಡುತ್ತೆ, ಆರಾಮಾಗಿ ಮಾಡ್ಕೋಬೋದು. ಇದನ್ನು ಕಟ್ಟಿ ಮಾಡಿ ತೋರಿಸ್ತೀನಿ ನೋಡಿ, ಗರಿ ಗರಿಯಾಗಿ ಎಷ್ಟು ಸೌಂಡ್ ಬರುತ್ತೆ ನಿಮಗೆ ಅಂತ. ಇದನ್ನು ನಾವು ತೀಡುವ ರೊಟ್ಟಿ, ಕೈ ರೊಟ್ಟಿ ಅಂತಲೂ ಕರಿತೀವಿ. ನೀವೇನು ಕರಿತೀರೋ ಗೊತ್ತಿಲ್ಲ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.